Vijay Raaghu ಅವರು ಕೂಡ ಜಗದೀಶ್ ಅವರ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಗರಂ ಆಗಿದ್ದಾರೆ. ಕಾರಣ ಏನು ಗೊತ್ತಾ? ಜಗದೀಶ್ ಅವರು ಆಡಿದಂತ ಮಾತು ಇವತ್ತು ಪ್ರೋಮೋದಲ್ಲೂ ಸಹ ನೋಡಿರ್ಬೋದು. Big boss ನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಒಂದು ಪದವನ್ನ ಉಪಯೋಗಿಸುವುದು ಎಷ್ಟರ ಮಟ್ಟಿಗೆ ಸರಿ? ಮತ್ತೆ ಏನ್ ಎಕ್ಸ್ಪೋಸ್ ಮಾಡ್ತಾರೆ? ನಾನು ಇಲ್ದೆ ನೀವು ಶೋನ ನಡ್ಸ್ಬಿಡ್ತೀರಾ? ನನ್ಗೆ ಈಗ ಮನ್ಸ್ ಮಾಡಿದ್ರೆ ಹೆಲಿಕಾಪ್ಟರ್ನೇ ಕರೆಸ್ತೀನಿ, ನಾನು ಇಲ್ಲಿ ಇರೋದಿಲ್ಲ, ಆಚೆ ಹೊರಟು ಹೋಗ್ತೀನಿ, ನನಗೆ ಆಗ್ತಾ ಇಲ್ಲ, ಹಾಗೆ ಹೀಗೆ, ನನ್ನನ್ನು ಎದುರಾಕೊಂಡು Big boss ಶೋನ ನಡ್ಸಕ್ಕಾಗತ್ತಾ? ಸೊ ಈ ರೀತಿಯೆಲ್ಲ ಒಂದು ಮಾತುಗಳನ್ನ ಆಡ್ತಾರೆ. ಇದರಿಂದಾಗಿ ಪ್ರತಿಯೊಬ್ಬರಿಗೂ ಕೂಡ ಕೋಪ ಬಂದಿದೆ. ಮತ್ತೆ Vijay Raaghu ಅವರು ಕೂಡ ಇದನ್ನ ನೋಡಿ ಕೋಪ ಮಾಡ್ಕೊಂಡಿದ್ದಾರೆ. ಸೊ ಈ ರೀತಿ ಆಡುವುದು ಎಷ್ಟರ ಮಟ್ಟಿಗೆ ಸರಿ? ಒಂದು ಶೋ ಒಳಗಡೆ ಬಂದು ಈ ರೀತಿ ಮಾತನಾಡ್ತಾರಲ್ಲ, ನಿಜಕ್ಕೂ ಕೂಡ ಅವ್ರಿಗೆ ಏನ್ ಅನ್ಬೇಕು? ಎಲ್ಲ ತಿಳ್ಕೊಂಡೆ ತಾನೇ ಒಳಗಡೆ ಬಂದಿರೋದು, ಈಗೇನ್ ಎಕ್ಸ್ಪೋಸ್ ಮಾಡ್ತಾರಂತೆ? ಸೊ ಈಗೇನೆಲ್ಲ Vijay Raaghu ಅವರು ಗರಂ ಆಗಿದ್ದಾರೆ, ಬೈತಿದ್ದಾರೆ. ಸೊ ನಿಜಕ್ಕೂ ಇದು ಮಾತನಾಡಬಾರ್ದಾಗಿತ್ತು ಈ ರೀತಿ ಎಲ್ಲ, ಏನಕ್ಕೆ ಈ ತರ ಎಲ್ಲ ಮಾತನಾಡಿದ್ರು ಅಂತಾನೆ ಅರ್ಥವಾಗ್ತಿಲ್ಲ. ಸುದೀಪ್ ಸರ್ ಅವರು ಖಂಡಿತವಾಗಿ ಈ ವಾರ ಕ್ಲಾಸ್ ಅನ್ನ ತಗೊಳ್ಳೋದು ಗ್ಯಾರಂಟಿ. ಲಾಯರ್ ಜಗದೀಶ್ ಅವರದ್ದು ಓವರ್ ಆಯ್ತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಎಲ್ಲರೂ ಚರ್ಚೆನ ಮಾಡ್ತಾ ಇದ್ದಾರೆ. Vijay Raaghu ಅವರು ಕೂಡ ಇದನ್ನೆಲ್ಲ ನೋಡಿ ಕೋಪ ಮಾಡ್ಕೊಂಡಿದ್ದು, Vijay Raaghu ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಬೈದಿದ್ದಾರೆ. ಈ ರೀತಿ ಎಲ್ಲ ಮಾತನಾಡುವುದು ತಪ್ಪು. ಒಂದು ಶೋಗೆ ಹೋದ್ಮೇಲೆ ಅಂದ್ರೆ ಅದಕ್ಕೆ ಗೌರವವನ್ನ ಕೊಡ್ಬೇಕು, ಆದ್ರೆ ಅವರು ಅಗೌರವ ತರ್ತಾ ಇದ್ದಾರೆ ಅಂತ ಕೂಡ ಬೈದಿದ್ದಾರೆ.